ಪ್ರೀತಿಯ ಪತ್ರಕರ್ತರೇ, ಆತ್ಮೀಯರೇ, ನಿನ್ನೆ ನಿನ್ನೆಯಿಂದ ಕಂಟಿನ್ಯೂಸ್ ಆಗಿ ಪತ್ರಕರ್ತರೆಲ್ಲರೂ, ಎಲ್ಲ ಚಾನೆಲ್ಗಳವರು, ಎಲ್ಲ ಪ್ರಿಂಟ್ ಮೀಡಿಯಾದವರು ನನ್ನ ಮಾತಾಡಬೇಕು, ನನ್ನ ಅಭಿಪ್ರಾಯ ತಗೊಬೇಕು ಅಂತೇಳಿ ಸತತವಾಗಿ ರಾತ್ರಿ ಸುಮಾರು ತಡರಾತ್ರಿವರೆಗೂ ಪ್ರಯತ್ನ ಮಾಡ್ತಿದ್ರಿ. ನಿಮ್ಮ ಕಾಳಜಿಗೆ, ನಿಮ್ಮ ಪ್ರೀತಿಗೆ ನಿಜಕ್ಕೂ ಧನ್ಯವಾದಗಳು. ಏನಂತಂದ್ರೆ ನನಗೂ ಸಹ ನಿನ್ನೆ ಏನಾಗಿತ್ತು, ಯಾಕಾಗಿದೆ, ಏನು ಸಂಪೂರ್ಣ ಮಾಹಿತಿ ಇಲ್ಲದೆ ಇದ್ದಿದ್ರಿಂದ ನಾನು ಯಾರಿಗೂ ಏನು ಜಾಸ್ತಿ ಪ್ರತಿಕ್ರಿಯೆ ಕೊಡಕ್ಕೆ ಹೋಗ್ಲಿಲ್ಲ. ಆ ಅದಕ್ಕಾಗಿ ತಮ್ಮೆಲ್ಲರಲ್ಲಿ ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ. ಯಾಕೆಂತಂದ್ರೆ ನನಗೇನು ಸಂಪೂರ್ಣವಾದ ಮಾಹಿತಿ ಇರಲಿಲ್ಲ. ನನಗೆ ಬಂದಿರೋ ಮಾಹಿತಿ ಪ್ರಕಾರ, ನನ್ನ ರಾಜ್ಯ ನಾಯಕರು ಹೇಳಿರೋ ಪ್ರಕಾರ, ಒಂದಷ್ಟು ಗೊಂದಲಗಳ ಕಾರಣಕ್ಕೆ ನನ್ನ ಜಿಲ್ಲಾಧ್ಯಕ್ಷ ನೇಮಕಾತಿ ಏನಾಗಿತ್ತು ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ. ಮುಂದಿನ ದಿನಗಳಲ್ಲಿ ಏನು ಪಕ್ಷದ ಕಾನೂನು ಕಾಯ್ದೆ ಪ್ರಕಾರ ಪ್ರೋಸೆಸ್ ಮಾಡಿ ಮುಂದಿನ ಒಂದು ನಿರ್ಧಾರವನ್ನ ನನ್ನ ಪಕ್ಷದ ನಾಯಕರು ತಗೊಂತಾರೆ. ಇಷ್ಟು ಮಾತ್ರ ನನಗೆ ಗೊತ್ತಿರುವಂತಹ ವಿಷಯ. ಅದಕ್ಕೆ ಏನು ಪಕ್ಷ ಏನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ನಿರ್ಧಾರ ತಗೊಂಡ್ರೂ ಸಹ ನಾನು ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೂ ರೆಡಿ, ಕಾರ್ಯಕರ್ತನಾಗಿ ನನ್ನ ಬಿ ಜೆ ಪಿ ಪಕ್ಷಕ್ಕೆ ನಾನು ಕೆಲಸ ಮಾಡೋದಕ್ಕೂ ಸಹ ಸಿದ್ಧ ಇರ್ತೀನಿ. ಆ ಒಂದು ವಿಷಯನ ತಮ್ಗೆ ಹೇಳ್ಬೇಕಿತ್ತು ಇವತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ನೋಡಿ, ಅವ್ರವ್ರದ್ದು ಏನೇನಿದೆ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಮತ್ತೆ ನೋಡಿ, ವಿಜಯೇಂದ್ರ ಅವರು ಸಹ ನಾನು ರಾಜ್ ನಾನು ಜಿಲ್ಲಾಧ್ಯಕ್ಷ ಆದ ಮೂರು ದಿನಗಳ ನಂತರ ಅವ್ರಿಗೆ ಒಂದು ಬೊಕ್ಕೆ ಕೊಟ್ಟು ಒಂದು ಮಾತಾಡ್ಕೊಂಬರೋಣ ಅಂತ ಹೋದಾಗ ಸಹ ದೊಡ್ಡ ಮನುಷ್ಯ ಇದ್ದಾರೆ ಅವರು. ಅವತ್ತೇ ಫಸ್ಟ್ ನಾನು ಅವ್ರನ್ನ ಮೀಟ್ ಮಾಡಿದ್ದು, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದು. ಅವ್ರ ಫೋನ್ ನಂಬರ್ ಸಹ ನನ್ನ ಹತ್ರ ಇರಲಿಲ್ಲ, ನನ್ನ ಫೋನಲ್ಲಿ ಕೂಡ ಅವ್ರನ್ನ ಮಾತಾಡಿರಲಿಲ್ಲ. ಹೋದಾಗ ಅವ್ರು ಹೇಳಿದ್ರು, ನೋಡಪ್ಪ ನಿನಗೆ ಪಕ್ಷ ಮಾತ್ರ ಮುಖ್ಯ, ನಾಳೆ ರಾಜ್ಯಾಧ್ಯಕ್ಷ ನಾನಾಗಿರ್ತೀನೋ ಇನ್ನೊಬ್ಬರಾಗಿರ್ತಾರೋ ಬೇಡ, ಪಕ್ಷಕ್ಕಷ್ಟೇ ನೀನು ಕೆಲಸ ಮಾಡಬೇಕು. ನಿಜವಾದ ಪಕ್ಷದ ಕಾರ್ಯಕರ್ತನ ರೀತಿ ನನ್ನ ಲೀಡರ್ ಆಗಿ ಅವ್ರು ಮಾತಾಡಿದ್ರು. ಅವ್ರ ಮೇಲಿದ್ದಂತಹ ಏನು ಗೌರವ ಇನ್ನಷ್ಟು ಇನ್ನಷ್ಟು ಹೆಚ್ಚಾಯಿತು. ಅವ್ರು ಯಾವತ್ತೂ ಈ ರೀತಿ ಗುಂಪುಗಾರಿಕೆ ಮಾಡು, ಅವನ ಜೊತೆ ಇದು ಮಾಡು ಇದು ಮಾಡು ಹೇಳ್ಕೊಟ್ಟೆ ಇಲ್ಲ. ಅದನ್ನೇ ವಿಶ್ವನಾಥ್ ಅಣ್ಣನ್ ಸಹ ಅದನ್ನೇ ಹೇಳಿದ್ರು. ವಿಶ್ವನಾಥ್ ಅಣ್ಣಂಗೆ ಫೋನ್ ಮಾಡಿದೆ, ಅಣ್ಣ thanks ಅಣ್ಣ, ಈ ಥರ ಆಯಿತು, ನೀವೇನು ಹೇಳಿದ್ರೆ ಆ ಥರ ನಡ್ಕೊಂಡು ಹೋಗ್ತೀನಿ ಅಣ್ಣ, ಈ ಮಾತು ನಾನು ಹೇಳ್ದೆ. ಅವ್ರು ಹೇಳಿದ್ರು, ನಾನು ಹೇಳ್ದಂಗೆ ನಡಿಬಾರ್ದು, ಪಕ್ಷ ಹೇಳ್ದಂಗೆ ನಡಿಬೇಕು.
ಪಕ್ಷ ಮಾತ್ರ ನಮ್ಗೆ ಇಂಪಾರ್ಟೆಂಟ್. ಅವ್ರು ಹೇಳಿದ್ರು ನನಗೆ ಯಡಿಯೂರಪ್ಪ ಅವ್ರನ್ನ ಕಂಡ್ರೆ ಪ್ರಾಣ. ಕೆ ಜೆ ಪಿ ಕಟ್ಟಿದ್ರು ಅವರು, ನಾನು ಕೆ ಜೆ ಪಿಗೆ ಹೋಗ್ಲಿಲ್ಲ. ಯಾಕೆ ನಾನು ಕೆ ಜೆ ಪಿಗೆ ಹೋಗ್ಲಿಲ್ಲ? ನನಗೆ ನನ್ನ ಪಕ್ಷ ಯಡಿಯೂರಪ್ಪ ಅವ್ರಿಗಿಂತ ಇಂಪಾರ್ಟೆಂಟ್ ಆಗಿತ್ತು. ನಿನಗೂ ಅಷ್ಟೇ, ನನಗಿಂತ ಇಂಪಾರ್ಟೆಂಟ್ ಪಕ್ಷ ಆಗಿರ್ಬೇಕು ಅಂತ ಹೇಳ್ಕೊಂಡಂತಹ ಅಂಥವ್ರ ಜೊತೆ ಬೆಳೆದಿದ್ದಕ್ಕೆ ರೀ ನಾವು ಇವತ್ತು ಆರಾಮಾಗಿ ಕೂತಿರೋದು. ನಮ್ಗೆ ಏನೋ ಇಲ್ಲದೆ ಇದ್ರು ನಡೀತೆ ಅಂತ ಹೇಳೋದು ಅಂಥವ್ರ ಜೊತೆ ಬೆಳೆದಿದ್ದಕ್ಕೆ, ಅಂಥವ್ರು ನೋಡಿ ಕಲ್ತಿದ್ದಕ್ಕೆ ನಾವಿವತ್ತು. ಅಧಿಕಾರ ಏನಿದು? ಅಧಿಕಾರ ಒಂದೇನಾ ಎಲ್ಲದಕ್ಕೂ ಇಂಪಾರ್ಟೆಂಟು? ವಾಜಪೇಯಿ ಅವರು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಅಡ್ವಾಣಿ ಅವರು, ಅವರೆಲ್ಲ ಪಕ್ಷ ಕಟ್ಟಿದಾಗ ಎಲ್ಲಿತ್ತು ನಮ್ಗೆ ಅಧಿಕಾರ? ಅವರೆಲ್ಲ ಕಟ್ಟಿದ್ರ ಫಲ ಅಲ್ವೇನ್ರಿ ನೀವು ಉಂಡ್ತಾ ಇರೋದು? ಮಾತಿಗೆ ಮುಂಚೆ ನೀವು ಹೇಳ್ತೀರಾ ಯಡಿಯೂರಪ್ಪ ಅವ್ರನ್ನ ಮುಖ್ಯ ಮುಖ್ಯಮಂತ್ರಿ ಮಾಡಕ್ ಬಂದೆ ಅಂತ. ನೀವೇನೇನ್ ಮಾಡಿದ್ರಿ ಅಂತ ನಂಗೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ, ಇಡೀ ಇಡೀ ರಾಜ್ಯಕ್ಕೆ ಗೊತ್ತಲ್ಲಪ್ಪ. ಈ ಮುಖಾಂತರ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಏನು, ನನ್ನ ಸಂಸದರಾದ ಸುಧಾಕರ್ ಅವರು ನನ್ನ ವಿರುದ್ಧ ಬೇರೆ ಬೇರೆ ಪರ್ಸನಲ್ ಆಗಿ ಏನೇನ್ ಟಾರ್ಗೆಟ್ ಮಾಡ್ತಿದ್ರು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಾನು ಜೀರ್ಣ ಮಾಡ್ಕೊಂಡೇ ಬಂದೆ. ಇವತ್ತು ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ, ಮತ್ತೆ ಇವತ್ತಿಂದ ನನ್ನ ಕಾರ್ಯಾಚರಣೆ ಬೇರೆ ಮಾಡ್ಕೊಬೇಕು ಅಂತ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ. ಅದರಂತೆ ನಡೀತೀನಿ. ಏನು ನನಗೆ ಇದುವರೆಗೂ ತೊಂದರೆ ಕೊಟ್ಕೊಂಡು ಬಂದರು. ಎರಡು ಸಾವಿರದ ಏಳರಲ್ಲಿ ನಾನು ಮತ್ತೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ. ಇದೇ ಸುಧಾಕರ್ ಅವರು ಎರಡು ಸಾವಿರದ ಏಳು ಎಂಟರಲ್ಲಿ ಸುಧಾಕರ್ ಅವರು ಕೆ ಪಿ ಸಿ ಸಿ ಪ್ರೆಸಿಡೆಂಟ್ಗೆ ಸೆಕ್ರೆಟರಿ ಆಗಿದ್ರು. ಅವರು ನಾನು ಮತ್ತೆ ಅವರು ಅವ್ರ ಮನೆಯವ್ರಿಗೋಸ್ಕರ, ನಾವು ನಮ್ಮ ತಾಯಿಯವ್ರಿಗೋಸ್ಕರ ಪಕ್ಷದ ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟಿದ್ದು ನಿಜ. ಆವತ್ತು ನಾನು ಪ್ರಯತ್ನ ಪಟ್ಟು ನಾನು ಟಿಕೆಟ್ ತಗೊಂಬಂದೆ ನನ್ನ ತಾಯಿಯವ್ರಿಗೆ ಝೆಡ್ ಪಿ ಕ್ಷೇತ್ರಕ್ಕೆ. ಆದರೆ ಈ ಮನುಷ್ಯ, ನಮ್ಮ ತಾಯಿ ಇವತ್ತು ಮಗ ಅಂತ ಹೇಳ್ತಾರೆ ಅವ್ರನ್ನ, ಆದರೆ ಈ ಮನುಷ್ಯ ತನ್ನ ತಾಯಿಯನ್ನೇ ಸೋಲಿಸ್ಬೇಕು ಅಂತೇಳಿ ನನ್ನ ತಾಯಿಯನ್ನ ಆವತ್ತು ರೆಬೆಲ್ ಹಾಕಿ, ಏನಕ್ಕೆ ಆವತ್ತಿಂದನೇ ನಮ್ಗೆ ಈ ರೀತಿಯ ಜಿದ್ದು ನಮ್ಮ ಮೇಲೆ ಹೊಟ್ಟೆ ಉರಿ, ಆವತ್ತು ನಮ್ಮನ್ನ ಸೋಲ್ಸುವಂತ ಕೆಲಸ ಆಯ್ತು. ಆದ್ರೂ ನಾವು ನಿಮ್ಮನ್ನು ಬಿಟ್ವಾ? ಎರಡ್ ಸಾವಿರದ ಹದಿಮೂರರಲ್ಲಿ ಎಲೆಕ್ಷನಲ್ಲಿ ನೀವು ಯಾವ ದೇವ್ರ ಮುಂದೆ ಬೇಕಾದ್ರೂ ಬಂದು ಪ್ರಮಾಣ ಮಾಡಿ, ನಾನು ಅಕಸ್ಮಾತ್ ಕೆಲಸ ಮಾಡದೇ ಇರ್ಬೋದು ನೀವು ಕಾಂಗ್ರೆಸ್ಸಲ್ಲಿದ್ದಾಗ, ಆದರೆ ನಿಮಗೆ ತೊಂದರೆ ಕೊಡುವಂತಹ ಕಚಡ ಕೆಲಸ ನಾನು ಮಾಡಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ನೀವು ಬೇರೆ ಪಕ್ಷದಲ್ಲಿದ್ರಿ, ನಾನು ಬಿ ಜೆ ಪಿ ಪಕ್ಷದಲ್ಲಿದ್ದೆ. ನನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ನನ್ನ ಕೈಯಲ್ಲಾಗಿದ್ದು ನಾನು ಕೆಲಸ ಮಾಡಿದ್ವೆ, ಸೋತ್ವೋ ಬಿಟ್ವೋ ನನ್ನ ಪಕ್ಷಕ್ಕೆ ನಾನು ಕರೆಕ್ಟಾಗಿ ಕೆಲಸ ಮಾಡಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ತಾವು ಬಂದ್ರಿ, ನನ್ನ ಪಕ್ಷಕ್ಕೆ ಬಂದ್ರಿ. ನೀವು ನನಗೆ ಕಳಿಸಿರೋ ಮೆಸೇಜಸ್ಸು, ನಾನು ನೀನು ನಾನು ನೀವು ಮಾಡಿರುವಂತಹ ಕೆಲಸ, ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸ್ಕೊಂಡಿದ್ದೀನಿ. ನನ್ನ ನಮ್ಮ ಹೋಬಳಿಗೆ ಇನ್ಚಾರ್ಜ್ ಮಾಡಾಕಿದ್ರು ನಮಗೆ. ನನ್ನ ಜೊತೆ ಬೆಳ್ಳಿ ಪ್ರಕಾಶ್ ಅವರು ಕೆಲಸ ಮಾಡಿದ್ರು, ನನ್ನ ಅಣ್ಣ ಸಿ ಟಿ ರವಿ ಅವರು ನಮ್ಮ ಕ್ಷೇತ್ರದ ಉಸ್ತುವಾರಿಗಳಾಗಿದ್ರು. ಅವ್ರನ್ನ ಕೇಳಿ ನೋಡಿ, ತನು ಮನ ಧನಗಳನ್ನ ನನ್ನ ಸಮಯನ ಕೊಟ್ಟು ಅಷ್ಟೊಂದು ಕೆಲಸ ಮಾಡಿ ಇಡೀ ಹೋಬಳಿಯಲ್ಲಿ ಯಾವತ್ತು ಯಾರಿಗೂ ಬರ್ದಿರೋ ಅಷ್ಟು ಲೀಡ್ ಕೊಡೋದಕ್ಕೆ ನನ್ನದು ಒಂದು ಪಾಲಿದೆ ರೀ. ನಾನು ಯಾವತ್ತು ಕೆಟ್ಟ ಕೆಲಸ ಮಾಡಿದ್ದೀನಿ?
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ನಾ ನನಗೆ ಕೊಡಬಾರ್ದು ಕೆಲಸ ಕೊಟ್ಟು ಕೊಡಬಾರ್ದು ಕೆಲಸ ಕೊಟ್ಟು ಮಾಡಿದಾಗ ನಾನು ಯಾವ ದೇವ್ರ ಮುಂದೆ ಬೇಕಾದರೂ ಬಂದು ಪ್ರಮಾಣ ಮಾಡ್ತೀನಿ, ನನ್ನ ಪಕ್ಷದ ವಿರುದ್ಧ ನಾನು ಅವತ್ತೂ ಸಹ ಕೆಲಸ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಲೆಕ್ಷನ್ ನೀವು ಎಂ ಪಿ ಟಿಕೆಟ್ ಕೇಳಿದಾಗ ಹೌದು, ಆಂತರಿಕ ಪ್ರಜಾಪ್ರಭುತ್ವ ಇತ್ತು, ನಾವು ವಿಶ್ವನಾಥ್ ಅಣ್ಣ ಮಗನ್ ಅಲೋಕ್ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೇಳಿದ್ ನಿಜ, ಅವ್ರ ಜೊತೆ ನಾನು ಪ್ರಯತ್ನ ಪಟ್ಟಿದ್ದು ನಿಜ, ಅದನ್ನು ತಪ್ಪು ಅಂತ ನೀವು ಹೆಂಗೆ ಹೇಳಕ್ಕಾಗುತ್ತೆ? ಆಂತರಿಕ ಪ್ರಜಾಪ್ರಭುತ್ವ. ಆದ್ರೆ ಟಿಕೆಟ್ ಯಾವಾಗ ಅವ್ರಿಗೆ ಸಿಕ್ಕಿಲ್ಲ, ನಿಮ್ಗೆ ಸಿಕ್ತು, ನಿಮ್ಗೆ ಕೆಲಸ ಮಾಡಿದಿನ ಹೇಳಿದ್ವೋ ನಿಮ್ಮ ಆತ್ಮಸಾಕ್ಷಿಯಾಗೆ ನಿಮ್ಮ ಮನೆ ಮೇಲೆ ದೇವ್ರ ಮೇಲೆ ಆಣೆ ಮಾಡಿಕೊಂಡು ನೀವು ಹೇಳಿ ನಿಮಗೆ ಕೆಲಸ ಮಾಡಿದಿನೋ ಇಲ್ವೋ ಅಂತ. ನಾನು ರಾಜಕೀಯ ಬಿಡ್ತೀನಿ ರೀ, ನೀವೇನಾದ್ರೂ ಆಣೆ ಮಾಡ್ಬಿಟ್ಟು ಹೇಳ್ಬಿಟ್ರೆ ಆ ದೇವ್ರು ನೋಡ್ಕೊಂತ ನಿನ್ ಮೇಲೆ. ನಾನು ರಾಜಕೀಯಕ್ಕೆ ಬಂದಿದ್ದೆ ನಿನ್ನಿಂದ ಅಣ್ಣ, ನೀನು ಕೊಡ್ತಾ ಇರೋ ಕಿರುಕುಳ ತಡ್ಕೊಳಕ್ಕಾಗ್ದಿರ ನನಗೊಂದು ಶೆಲ್ಟರ್ ಬೇಕಿತ್ತು, ನಾ ಅದಕ್ಕೋಸ್ಕರ ರಾಜಕೀಯಕ್ಕೆ ಬಂದೆ. ಇವತ್ತು ನಿನ್ನ ಬಲೆ ನೀನು ಅಳ್ಕೊಂಡಿದ್ಯಾ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನಿನ್ನ ವಿರುದ್ಧ ನಾನು ನೈತಿಕವಾಗಿ ಕೆಲಸ ಮಾಡ್ತೀನಿ ನಿನ್ ಮೇಲೆ, ನಿನ್ನ ನನ್ನ ಪಕ್ಷದ ವಿರುದ್ಧ ನಾನು ಕೆಲಸ ಮಾಡಲ್ಲ. ಆದರೆ ನೀನು ಮಾಡಿರೋ ಅನಾಚಾರಗಳೆಲ್ಲಾನು ನಿನಗೆ ನನಗೆ ಗೊತ್ತಿದೆ ಅಂತ ನಿನಗೆ ಹೇಳಿದ್ದೀನಿ. ಪ್ರತಿಯೊಂದು ಅನಾಚಾರನ ನಾನು ನಿನ್ನ ಬಯಲಿಗಿಡ್ತೀನಿ. ಕೋವಿಡ್ ಟೈಮಲ್ಲಿ ನೀನು ಮಾಡಿರುವಂತಹ ಯಾರು ಕೋವಿಡ್ ಇವಾಗ ವರದಿ ಇದು ಮಾಡ್ತಿರೋದು ಯಾರು ಸರ್ ಅವ್ರ ಜಡ್ಜು? ಮೈಕಲ್ ಡಿ ಕುನ್ಹಾ ಅವರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ನೋಡಿ, ಅವರು ಲಾಕ್ಡೌನ್ ಟೈಮಲ್ಲಿ ಹೆಣಗಳು ಬಿದ್ದು ಸಾಯ್ತಾ ಇರುವಂತಹ ಟೈಮ್ನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಮೈಕ್ರೋ ಫೈನಾನ್ಸ್ಗಳಿಗೆ ಕಳಿಸಿ ಅದರಿಂದ ಕ್ಯಾಶ್ ಮಾಡ್ಕೊಂಡಿರುವಂತಹ ನನ್ನ ಹತ್ರ ದಾಖಲೆಗಳಿದೆ, ಒರಿಜಿನಲ್ ದಾಖಲೆಗಳಿದೆ. ಘನತೆವೆತ್ತ ನ್ಯಾಯಮೂರ್ತಿಗಳಾದ ಮೈಕಲ್ ಡಿ ಕುನ್ಹಾ ಅವರೇ, ನಿಮ್ಮ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು ಯಾವತ್ತು ಅಪಾಯಿಂಟ್ಮೆಂಟ್ ಕೊಟ್ಟರೆ ಅವತ್ತು ನಾನು ಬರ್ತೀನಿ. ಇದು ಒಂದೇ ಒಂದು ಇನ್ನ ಸ್ಟಾರ್ಟಿಂಗ್, ನಿನ್ಗಿನ್ನ ಸುಧಾಕರ್ ನಿನ್ಗಿನ್ನ ಇವಾಗಿನ್ನ ಸ್ಟಾರ್ಟ್ ನೂರಿದೆ ಅಂತ ನಿನ್ಗೆ ಹೇಳಿದ್ದೀನಿ, ನಿನಗೆ ಮೆಸೇಜ್ ಮಾಡಿದ್ದೀನಿ ನಾನು, ನಿಮ್ಗೆಲ್ಲ ಬೇಕಾದ್ರೆ ಈಗ ತೋರಿಸ್ತೀನಿ. ಭ್ರಷ್ಟಾಚಾರ ಮಾಡಬೇಡ, ನಿನ್ನ ತಂದೆ ತಾಯಿ ಗೌರವ ತರೋಂಥ ಕೆಲಸ ಮಾಡು ಅಂತ ನಾನು ಮೆಸೇಜ್ ಮಾಡಿದ್ದೀನಿ, ನನಗೆ ರಿಪ್ಲೈ ಮಾಡಿರೋದಿದೆ, ತೋರಿಸ್ತೀನಿ ಇವತ್ತು. ಅಷ್ಟು ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ದೇಶ, ನನ್ನ ಚಿಕ್ಕಬಳ್ಳಾಪುರ ಅಂದ್ರೆ ನನ್ನ ಪ್ರಾಣ ರೀ. ನಿರ್ಧಾರ ತಗೊಂಡಿಲ್ಲ ಗೌಡ್ರೆ, ಪಕ್ಷ ಎಲ್ಲಿ ನಿರ್ಧಾರ ತಗೊಂಡಿದೆ? ತಾತ್ಕಾಲಿಕ ಹೋಗಿ ತಡೆ ಕೊಟ್ಟಿದೆ. ಅವ್ರಿಗೇನ್ ಅನ್ಸಿದೆ? ಎಲ್ಲಾದ್ರೂ ನಿಮ್ಗೆ ಸಂದೀಪ್ ಅವರು ಸರಿ ಇಲ್ಲ ಅಂತಿದ್ಯಾ? ಎಲ್ಲೂ ಇಲ್ಲ. ಪ್ರಕ್ರಿಯೆಗಳು ಸರಿ ಇಲ್ಲ ಅಂತ ಇವರು ಸಂಸದರಾಗಿ ಕೊಟ್ಟಾಗ, ಒಬ್ಬ ಸಂಸದರು ಅಂತಂದಾಗ ಸುಧಾಕರ್ ಬಿಟ್ಬಿಡ್ರಿ, ಸಂಸದ ಅಂದ್ರೆ ಒಂದು ಹದಿನೈದು ಹದಿನಾರು ಲಕ್ಷನ ಪ್ರತಿನಿಧಿಸುವಂತ ಒಂದು ವ್ಯಕ್ತಿ. ಆ ವ್ಯಕ್ತಿ ಹೇಳಿದಾಗ ಆಯ್ತು ನೋಡೋಣ ಅಂತ ಹೇಳಿದ್ರೆ ತಪ್ಪೇನಿದೆ? ಪಕ್ಷದ ಹೆಂಗ್ ತಪ್ಪಾಗುತ್ತೆ? ಸಾಧ್ಯನೇ ಇಲ್ಲ. ನನ್ನ ಪಕ್ಷ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ವಿಚಾರದಲ್ಲಿ ಏನಾದ್ರೂ ನಮ್ದು ಹೆಚ್ಚು ಕಡಿಮೆ ಆದ್ರೂ ನಾವು ಅದನ್ನು ಜೀರ್ಣ ಮಾಡ್ಕೊಳ್ಳೋಂತಹ ಶಕ್ತಿ, ಮನಸ್ಥಿತಿ ನಮಗಿದೆ. ನನ್ನ ಪಕ್ಷ
ಸರ್, ಸುಧಾಕರ್ ಭ್ರಷ್ಟರು ಅಂತ ಹೇಳ್ತೀರಾ, ನೀವು ಅವ್ರ ಪರವಾಗಿ ಕೆಲಸ ಮಾಡಿದ್ದೀರಿ ಅಂತ ಕೂಡ.
ಇದರಿಂದ ಜನರಿಗೆ ನೀವು ಯಾವ ರೀತಿ ಮೆಸೇಜ್?
ನೋಡಿ ಸರ್, ನಾನು ಅವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಸುಧಾಕರ್ ಅವರು ಭ್ರಷ್ಟರು. ಸುಧಾಕರ್ ಅವ್ರಿಗೆ ಭ್ರಷ್ಟತೆಯನ್ನು ಎದುರುಗಡೆ ಹೇಳಿದ್ದೀನಿ, ಇಂಥ ಕೆಲಸ ನೀನು ಮಾಡಬಾರ್ದು ಅಂತ ಹೇಳಿದ್ದೀನಿ, ತಿದ್ಕೋ ಅಂತ ಹೇಳಿದ್ದೀನಿ. ಮೊನ್ನೆ ಎಮ್ ಎಲ್ ಎ ಎಲೆಕ್ಷನಲ್ಲಿ ನನ್ನ ಪಾಡು ನಾನು ಸುಮ್ಮನೆ ಆಗಿದ್ದು ನಿಜ, ಬಟ್ ನಾನು ವಿರುದ್ಧವಾಗಿ ಮಾಡಿಲ್ಲ. ಅದಾದ ಮೇಲೆ ಅವರು ಕೊರಗೋಗಿದ್ರು, ನಮ್ಮ ಜೊತೆ ಎಲ್ಲ ಮಾತಾಡಿದ್ರು, ಇನ್ಮೇಲೆ ಈ ಥರ ಎಲ್ಲ ಆಗೋದಿಲ್ಲ ಅಂತ ಹೇಳಿದ್ರು. ನಾವೇ ಸಹ ಅಲ್ಲ, ಇಡೀ ಚಿಕ್ಕಬಳ್ಳಾಪುರ ಜನತೆ ಇದನ್ನು ನಂಬ್ತು, ಇದು ಸರಿ ಹೋಗ್ಬೋದು ಅನ್ನೋ ಒಂದೇ ಕಾರಣಕ್ಕೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ವಿ. ಇನ್ಮೇಲೆ ಏನೂ ಭ್ರಷ್ಟಾಚಾರ ಮಾಡಲ್ಲ, ಕರೆಕ್ಟಾಗಿ ನಡ್ಕೊಂಡು ಹೋಗೋಣ, ಇದು ಮಾಡ ಒಳ್ಳೆ ಕೆಲಸ ಮಾಡೋಣ ಅಂತಂದಾಗ ನಾವು ಅವ್ರ ಪರವಾಗಿ ಕೆಲಸ ಮಾಡಿದ್ ನಿಜ. ಆದರೆ ಇದು ಯಾವತ್ತೂ ಸರಿ ಹೋಗಲ್ಲ.
ಅಲ್ಲ ಸರ್, ಭ್ರಷ್ಟಾಚಾರ ಮಾಡಿದ್ದಂತೂ ಸತ್ಯ, ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಹೇಳಿ, ಆದ್ರೂ ನೀವು ಸಪೋರ್ಟ್ ಮಾಡಿದ್ರಲ್ಲ, ಭ್ರಷ್ಟರಿಗೆ ಸಪೋರ್ಟ್ ಮಾಡ್ದಂಗ.
ನಾನು ಸಪೋರ್ಟ್ ಮಾ ನಾನು ಸಪೋರ್ಟ್ ಮಾಡಿಲ್ಲ ಬ್ರದರ್. ಸಪೋರ್ಟ್ ನಾನು ನನ್ನ ಪಕ್ಷಕ್ಕೆ ಮಾಡಿದ್ದೀನಿ ಬ್ರದರ್, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಎಂಥವನಿಗೂ ಒಂದು ಚಾನ್ಸ್ ಅನ್ನೋದು ಕೊಡ್ಬೇಕಾಗ್ತದೆ, ಅದನ್ನು ನಾನು ಮಾಡಿದ್ದೀನಿ. ಮತ್ತೆ ನಾನು ತುಂಬಾ ದೊಡ್ಡ ವ್ಯಕ್ತಿ, ದೇವರಲ್ಲ ನಾನು. ನಾನು ಸಹ ಸಣ್ಣ ಪುಟ್ಟ ತಪ್ಪುಗಳು, ನಮ್ಮವರು ಆಯ್ತು ಅನ್ನೋ ಕರುಣೆ ಎಲ್ಲಾನು ಇರುತ್ತಲ್ಲ, ಅದನ್ನು ಮೀರಿ ನಾನು ಮಾಡೋದಕ್ಕೆ ನನ್ನ ನನ್ನ ಮನಸ್ಥಿತಿ ಇಲ್ಲ. ಒಂದೇ ಸಲ ಶಿಕ್ಷೆ ಕೊಡಿಸ್ಬಿಡೋ ಅಷ್ಟು ಮನಸ್ಥಿತಿ ನನಗಿಲ್ಲ. ಇಲ್ಲ ಪಾಪ ಸಂದೀಪ್ ರೆಡ್ಡಿ ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಂಗೆ ಏನೂ ಅಭಿಪ್ರಾಯ ಇಲ್ಲ. ಆ ಥರ ಏನಾದರೂ ಅವ್ರದ್ದು ಸುಧಾಕರ್ ಅವ್ರು ಏನೋ ಹೇಳ್ಕೊಟ್ಟು ಇದ್ರೆ ಒಂಥರ, ಅಥವಾ ಅವರೇ ಭವಿಷ್ಯ ಹೇಳ್ತಾರೆ ಅಂದ್ರೆ ಇನ್ಮೇಲೆ ಒಂದು ಅಂಗಡಿ ಇಟ್ಕೊಳೋದು ಆಸೆ ಅವ್ರದ್ದು ಕೆಲಸ ಆಗುತ್ತೆ ಅಂತ ಆಗುತ್ತೆ, ಅವ್ರದ್ದು ಭವಿಷ್ಯ ಹೇಳೋದು.
ಸರ್, ಕಳೆದ ವಿಧಾನಸಭೆ ಮತ್ತು.